Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋ ಲೆಸನ್ ಭಾಗದಲ್ಲಿ ನಾವು ಹತ್ತನೇ ತರಗತಿ ಗಣಿತ ವಿಷಯದ ಬಹುಪದೋಕ್ತಿಗಳು ಮತ್ತು ಪಾಲಿನಾಮಿಯಲ್ ಒಂದು ಪಾಠ ಇದೆಯಲ್ಲ, ಆ ಒಂದು ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಟು, ಈ ವಿಡಿಯೋ ಇದು ಪಾರ್ಟ್ ಟೂ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಾವೇನು ಮಾಡಿದ್ದೀವಿ, ಪ್ರಶ್ನೆ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಪ್ರಶ್ನೆ ಒಂದರ ಉತ್ತರಗಳನ್ನು ನೋಡಿದ್ದೀವಲ್ಲ. ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಪ್ರಶ್ನೆ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಪ್ರಶ್ನೆ ಎರಡರ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡೋಣ. ಓಕೆ, ಬನ್ನಿ ವಿದ್ಯಾರ್ಥಿಗಳೇ. ಹಾಗಾದರೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಒಂದನೇ ಕ್ವಶನ್ಗಳನ್ನು ನಾವು ಬಿಡಿಸಿದ್ದೀವಲ್ಲ ಒಂದನೇ ಮೇನ್ ಪ್ರಶ್ನೆಯಲ್ಲಿ. ಇಲ್ಲಿ ಎರಡನೇ ಮೇನ್ ಪ್ರಶ್ನೆಯಲ್ಲಿ ಏನಿದೆ, ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಎನ್ನುವಂಥ ಕ್ವಶನ್ ಇದೆ. ಇಲ್ಲಿ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು, ಒಂದು ವರ್ಗ ಒಂದು ಬಹುಪದೋಕ್ತಿಯನ್ನು ಇಲ್ಲಿ ಕಂಡುಹಿಡಿಯಬೇಕಾಗ್ತದೆ. ಓಕೆ, ಈಗ ನಾವು ಯಾವ ರೀತಿ ಇದನ್ನು ಬಿಡಿಸ್ಬೇಕಂತ ನೋಡೋಣ, ಬರ್ಕೊಳ್ಳೋಣ. ಮೊದಲೇ ಒಂದು ಕ್ವಶನ್ ಏನಿದೆ, ಒನ್ ಬೈ ಫೋರ್ ಮತ್ತು ಮೈನಸ್ ಒನ್, ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದಾರೆ, ಇದು ಗುಣಲಬ್ಧ ಕೊಟ್ಟಿದ್ದಾರೆ. ಈಗ ನಮಗೆ ಬಹುಪದೋಕ್ತಿ ಬರೀಬೇಕು. ಬಹುಪದೋಕ್ತಿ ಆದರ್ಶ ರೂಪ ಏನು ಹೇಳಿ ಗೊತ್ತಿದೆ ನಿಮಗೆ, A x square plus B x plus C, ಇದು ಆದರ್ಶ ರೂಪ. ನಮಗೇನು ಬೇಕು, ಬಹುಪದೋಕ್ತಿ ರಚನೆ ಮಾಡಬೇಕಾದ್ರೆ ಎ ಬಿ ಮತ್ತು ಸಿ ಬೆಲೆಗಳ ಬೇಕು. ಎ ಮತ್ತು ಬಿ ಸಿ ಬೆಲೆಗಳ ಗೊತ್ತಾದರೆ ನಾವು ಒಂದು ಬಹುಪದೋಕ್ತಿಯನ್ನು ಬರಿಬೋದಾಗ್ತದೆ. ಓಕೆ, ಆ ರೀತಿ ಮಾಡಬೇಕಾದ್ರೆ ನಮಗೆ ಮೊತ್ತ ಕೊಟ್ಟಿದ್ದಾನೆ, ಹಾಗೆ ಗುಣಲಬ್ಧ ಕೊಟ್ಟಿದ್ದಾನೆ. ನಮಗೆ ಗೊತ್ತಿರುವಂತೆ ಏನು ಸೂತ್ರ ಗೊತ್ತಿದೆಯಲ್ಲ, ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಈಕ್ವಲ್ ಟು ಏನೊಂದು ಸೂತ್ರ ಹೇಳಿ. Okay, minus b by a, alpha plus beta is equal to minus b by a ಇದೆಯಲ್ಲ, ಅದಕ್ಕೆ ನಾವು ಹೋಲಿಸೋಣ. ಆಲ್ರೆಡಿ ಮೊತ್ತ ಕೊಟ್ಟಿದ್ದಾನೆ, ಏನು ಒನ್ ಬೈ ಫೋರ್ ಮೊತ್ತ ಕೊಟ್ಟಿದ್ದಾರೆ. ಓಕೆ, ಈಗ ಮೈನಸ್ ಬಿ ಬೈ ಎ ಮಾಡಬೇಕು ನಾವು. ಬಿ ಮತ್ತು ಎ ವ್ಯಾಲ್ಯೂಗಳನ್ನು ಹೋಲಿಸೋಣ. ಬಿ ಈಕ್ವಲ್ ಟು ಏನಂತ ತಿಳ್ಕೊಬೋದು ಹೇಳಿ, ಇಲ್ಲಿ ಒನ್ ಆದರೆ ಅದಿಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಒನ್ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಎ ವ್ಯಾಲ್ಯೂ ಎಷ್ಟಾಗ್ತದೆ, ಫೋರ್ ಆಗ್ತದೆ. ಅಂದರೆ ಎ ಬೆಲೆ ಫೋರ್ ಆದರೆ ಬಿ ಬೆಲೆ ಎಷ್ಟಾಗ್ತದೆ, ಮೈನಸ್ ಒನ್ ಅಂತ ನೀವು ಹೇಳ್ಕೊಬೋದು. ಈಗ ನೆಕ್ಸ್ಟ್ ಇನ್ನೊಂದು ಬೇಕು ನಮಗೆ, ಯಾವುದು ಗುಣಲಬ್ಧ ಕೊಟ್ಟಿದ್ದಾರೆ. ಓಕೆ, ಗುಣಲಬ್ಧ ನೋಡೋಣ. ಗುಣಲಬ್ಧ ಏನಿದೆ, ಸೂತ್ರ ನಿಮ್ಗೆ ಗೊತ್ತಿರುವಂಥದ್ದು, ಗುಣಲಬ್ಧ equal to c by a. Okay, ಈಗ ಸಿ ಬೈ ಎಲ್ಲಿ ಏನು ಮಾಡ್ತೀರಾ, ಗುಣಲಬ್ಧ ಕೊಟ್ಟಿದ್ದಾರೆ ಎಷ್ಟು ನೋಡಿ, ಮೈನಸ್ ಒಂದು ಕೊಟ್ಟಿದ್ದಾರೆ. ನಮಗೆ ಸಿ ಮತ್ತು ಎಗೆ ವ್ಯಾಲ್ಯೂಗಳನ್ನು ಹೊಂದಿಸ್ಬೇಕು. ಇದರಲ್ಲಿ ಇಲ್ಲಿ ಎ ವ್ಯಾಲ್ಯೂ ನಾಲ್ಕಿದೆ, ಇಲ್ಲಿ ಏನಾಗ್ತದೆ, ಎ ವ್ಯಾಲ್ಯೂ ಏನಿದೆ ನೋಡಿ, ಏನಿಲ್ಲ ಬಾಗಿಲೆಯಲ್ಲಿ ಒಂದು ಇರ್ತದೆ. ನಾವೇನು ಮಾಡೋಣ, ನಾಲ್ಕನ್ನು ಬರ ಬರೆದುಕೊಳ್ಳೋಣ. ಇಲ್ಲಿ ಕೆಳಗಡೆ ನಾಲ್ಕು ಬರ್ಕೊಂಡ್ರೆ ಏನು ಮಾಡಬೇಕು, ಇಲ್ಲಿ one minus one by four ಆಗ್ತದೆ. ನಮಗೆ ಒನ್ ಬೈ ಫೋರ್ ಬೇಕಾಗಿಲ್ಲ, ಏನು ಬೇಕು, ಮೈನಸ್ ಒನ್ ಬೇಕಾಗಿದ್ದರಿಂದ ಅಂಶ ಮತ್ತು ಛೇದ ಎರಡರಲ್ಲಿ ಏನು ಮಾಡೋಣ, ನಾವು ನಾಲ್ಕನ್ನು ಮಲ್ಟಿಪ್ಲೈ ಮಾಡೋಣ. ಈಗ ಮತ್ತೆ ನಾಲ್ಕು ನಾಲ್ಕು ಗೆಟ್ ಕ್ಯಾನ್ಸಲ್ ಆದರೆ ಏನು ಉಳಿತದೆ, ಮೈನಸ್ ಒಂದು ಉಳಿತಲ್ವ. ಹಾಗಾಗಿ ನಾವು ಸಿ ಮತ್ತು ಎ ವ್ಯಾಲ್ಯೂಗಳನ್ನು ಇಲ್ಲಿ ಕಂಡುಹಿಡಿಬೋದು. ಈಗ ಸಿ ವ್ಯಾಲ್ಯೂ ಏನಾಗ್ತದೆ ನೋಡಿ, plus into minus minus four ಆಗ್ತದೆ, by four equal to c by a ಆಯಿತು. ಅಂದರೆ ಎ ವ್ಯಾಲ್ಯೂ ಎಷ್ಟು, ಫೋರ್ ಆಯಿತಾ. ಇಲ್ಲಿನೂ ಸಹ ಎ ವ್ಯಾಲ್ಯೂ ಫೋರ್ ಇದೆ. ಇಲ್ಲಿ ಸಿ ವ್ಯಾಲ್ಯೂ ಎಷ್ಟಾಗ್ತದೆ ನೋಡಿ, ಮೈನಸ್ ಫೋರ್ ಆಗ್ತದೆ. ಬಿ ವ್ಯಾಲ್ಯೂ ನಾವನ್ನು ಮೈನಸ್ ಒಂದು ಅಂತ ಹೇಳ್ಬೋದು. ಓಕೆ, ಆ ರೀತಿ ಇಲ್ಲಿ ಬೆಲೆ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎಷ್ಟು, ಫೋರ್ ಆಯಿತು. ಬಿ ಈಕ್ವಲ್ ಟು ಎಷ್ಟು ಹೇಳಿ, ಮೈನಸ್ ಒಂದು ಆಯಿತು. ಸಿ ಈಕ್ವಲ್ ಟು ಎಷ್ಟಾಗ್ತದೆ, ಸಿ ವ್ಯಾಲ್ಯೂ ಹೋಲಿಸ್ ಹೋಲಿಸಿದ್ರೆ ನೀವು ಮೈನಸ್ ಫೋರ್. ಸೊ ಈಗ ಏನು ಮಾಡ್ಬೋದು ನೀವು ಹೇಳಿ, ಆದರ್ಶ ರೂಪ A x square plus B x plus C ಇದೆಲ್ಲ, ಅಲ್ಲಿ ನೀವು ಏನು ಮಾಡಿರಿ, ಆ ಬೆಲೆಗಳನ್ನು ಆದೇಶ ಮಾಡೋಣ. A x square plus B x plus C equal to ಹಾಕ್ರಿ. ಎ ವ್ಯಾಲ್ಯೂ ಎಷ್ಟು, ಫೋರ್, ಎಕ್ಸ್ ಸ್ಕ್ವೇರ್, ಇಲ್ಲಿ ಪ್ಲಸ್ ಇದೆ, ಬಿ ಎ ಬೆಲೆ ಎಷ್ಟಿದೆ ನೋಡಿ, ಮೈನಸ್ ಒಂದು ಇರೋದ್ರಿಂದ ಮಲ್ಟಿಪ್ಲೈ ಮಾಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಅಥವಾ ಒಂದು ಎಕ್ಸ್, ಇಲ್ಲಿನೂ ಸಹ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮೈನಸ್ ಮಾಡಿ ಸಿ ವ್ಯಾಲ್ಯೂ ಎಷ್ಟಾಯಿತು, ಫೋರ್ ಆಯಿತು. ಇದು ನಮಗೆ ಬೇಕಾದಂಥ ಬಹುಪದೋಕ್ತಿ ಆಗ್ತದೆ. ಓಕೆ, ಅದು ಇಷ್ಟು ಬರಿಬೇಕು ನೀವು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ ನೋಡಿ, ಎರಡನೇದು root two into root two divide one by root three ಇದೆ, ಒನ್ ಬೈ ತ್ರೀ ಇದೆ. ಓಕೆ, ಎರಡನೇ ಕ್ವಶನ್ ಬರ್ಕೊಳ್ಳೋಣ. Root two comma one by three ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ. ಮತ್ತೆ ಮೊದಲೇ ಬರ್ದಂಗೆ ಬರೆದಂತೆ ನಾವು ಆದರ್ಶ ರೂಪ ಬರೆಯೋಣ. A x square plus B x plus C. ಇಲ್ಲಿ ಎ ಬಿ ಸಿ ವ್ಯಾಲ್ಯೂಗಳು ಕಂಡುಹಿಡಿಬೇಕು. ನಿಮಗೆ ಗೊತ್ತಿರುವಂತೆ ಮೊತ್ತ ಕೊಟ್ಟಿದ್ದಾರೆ ಆಲ್ರೆಡಿ ಅವರು. ಮೊತ್ತ ಈಕ್ವಲ್ ಟು ಬರೆಯೋಣ, ಏನು ಸೂತ್ರ, minus B by A. Okay, ಮೊತ್ತ ಎಷ್ಟಿದೆ ನೋಡಿ, ರೂಟ್ ಟು ಇದೆ value, root two equal to minus B by A ಮಾಡೋಣ. ಇಲ್ಲಿ ಎ ವ್ಯಾಲ್ಯೂ ಏನಿರುತ್ತೆ ಈ ಕೆಳಗಡೆ ಏನಿಲ್ಲ ಅಂದರೆ ಒಂದು ಅಂತ ನೀವು ತಿಳ್ಕೊಂಡ್ರೆ B value minus root two ಅಂತ ಮಾಡ್ಕೋಬೋದು. ಆದರೆ ಇನ್ನೊಂದು ಗುಣಲಬ್ಧದಲ್ಲಿ ಚೆಕ್ ಮಾಡೋಣ ಏನಿದೆ ಅಂತ ನೋಡಿ. ಗುಣಲಬ್ಧದಲ್ಲಿ ಏನು ಕೊಟ್ಟಿದ್ದಾರೆ ಅವರು, ಸಿ ಬೈ ಎ ಅಂತ ಬರ್ಕೊಳ್ತೀರಾ. ಗುಣಲಬ್ಧದಲ್ಲಿ ಏನಿದೆ, ಒನ್ ಬೈ ತ್ರೀ ಇದೆ ನೋಡಿ, ಒನ್ ಬೈ ತ್ರೀ ಇಲ್ಲಿ ಕೊಟ್ಟಿದ್ದಾರೆ. One by three equal to C by A. ವಿದ್ಯಾರ್ಥಿಗಳು ಇಲ್ಲಿ ಎ ವ್ಯಾಲ್ಯೂ ಎಷ್ಟಾಗ್ತದೆ ನೋಡಿ, ತ್ರೀ ಆಗ್ತದೆ. ಸಿ ವ್ಯಾಲ್ಯೂ ಒನ್ ಆದರೆ ಇಲ್ಲಿನೂ ಸಹ ನಮಗೆ ಎ ವ್ಯಾಲ್ಯೂ ತ್ರೀ ಬೇಕಲ್ಲ, ಎ ವ್ಯಾಲ್ಯೂ ಎರಡು ಕಡೆ ಸೇಮ್ ಆಗಬೇಕು. ಹಾಗಾಗಿ ಏನು ಮಾಡೋಣ, ಇಲ್ಲಿ ತ್ರೀ ಬೇಕಾಗಿದೆ, ಹಾಗಾಗಿ ಇಲ್ಲಿ ಇಂಟು ತ್ರೀ ಮಾಡ್ಕೊಳ್ಳೋಣ. ಇಲ್ಲಿನೂ ಇಂಟು ತ್ರೀ ಮತ್ತು ಅಂಶದಲ್ಲಿನೂ ಇಂಟು ತ್ರೀ ಮಾಡಿದ್ರೆ ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆದಾಗ ಮತ್ತೆ ನಮಗೆ ಏನು ರೂಟ್ ಟು ವ್ಯಾಲ್ಯೂನೇ ಸಿಗುತ್ತದೆ. ಹಾಗಾಗಿ ಎ ಈಕ್ವಲ್ ಟು ಏನು ತ್ರೀ ಅಂತ ತೆಗೆದುಕೊಳ್ಬೋದು. ಬಿ ಈಕ್ವಲ್ ಟು ಏನು ತಿಳ್ಕೊಬೋದು ಹೇಳಿ, ಮೈನಸ್ ತ್ರೀ ರೂಟ್ ಟು ಅಂತ ತಿಳ್ಕೊಳ್ಬೋದು. ಓಕೆ, ಈಗ ಎ ಬಿ ಸಿ ವ್ಯಾಲ್ಯೂ ಬರೆಯೋಣ. ಎ ವ್ಯಾಲ್ಯೂ ಎಷ್ಟು, ತ್ರೀ ಆಗ್ತದೆ. ಬಿ ವ್ಯಾಲ್ಯೂ ಎಷ್ಟು, ಮೈನಸ್ ಇಲ್ಲಿದೆಯಲ್ಲ, ಮೈನಸ್ ತ್ರೀ ರೂಟ್ ಟು ಅಂತ ಬರ್ಕೊಳ್ರಿ. ಸಿ ವ್ಯಾಲ್ಯೂ ಎಷ್ಟಾಗ್ತದೆ ನೋಡಿ, C equal to three, C equal to one, sorry C equal to ಎಷ್ಟು, ಒನ್. ಈಗ ಆದರ್ಶ ರೂಪದಲ್ಲಿ ಇದನ್ನು ತುಂಬ್ರಿ. A x square plus B x plus C equal to A value ಎಷ್ಟು, ತ್ರೀ ಎಕ್ಸ್ ಸ್ಕ್ವೇರ್, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಮಾಡಿದ್ರೆ ತ್ರೀ ರೂಟ್ ಟು ಆಗ್ತದೆ. ಇಲ್ಲಿ ಪ್ಲಸ್ ಸಿ ವ್ಯಾಲ್ಯೂ ಎಷ್ಟಿದೆ, ಒಂದಿದೆ. ಇದು ನಮಗೆ ಬೇಕಾದಂಥ ಬಹುಪದೋಕ್ತಿ ವಿದ್ಯಾರ್ಥಿಗಳು. ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ನೋಡೋಣ. ಬರ್ಕೊಳ್ರಿ, ಇದು three zero comma root five ಇದೆ, ಮೊತ್ತ ಕೊಟ್ಟಿದ್ದಾರೆ ಜೀರೋ, ಗುಣಲಬ್ಧ ರೂಟ್ ಫೈವ್ ಇದೆ. ಓಕೆ, ಇಲ್ಲಿ ಆದರ್ಶ ರೂಪ ಏನು, A x square plus B x plus C ಅಂತ. ಇಲ್ಲಿ ಮೊತ್ತ ಮಾಡ್ತಾರೆ, ಮತ್ತೆ ಮೊತ್ತ ಈಕ್ವಲ್ ಟು ಏನು ಬರೀತೀರಾ, ಮೈನಸ್ ಬಿ ಬೈ ಎ ಬರೀರಿ. ಮೊತ್ತ ಕೊಟ್ಟಿದ್ದಾರೆ ನೋಡಿ, ಜೀರೋ ಕೊಟ್ಟಿದ್ದಾನೆ ಇಲ್ಲಿ, zero equal to minus B by A ಅಂದರೆ ಏನಂತ ನಿಮ್ಗೆ ಬಿ ವ್ಯಾಲ್ಯೂ ಜೀರೋ ಅಂತ ಗೊತ್ತಾಯ್ತದೆ. ಎ ವ್ಯಾಲ್ಯೂ ಏನಾಗ್ತದೆ ಅಂತ ನೋಡೋಣ. ಇನ್ನೊಂದು ರೂಟ್ ಫೈವ್ದಲ್ಲಿ ಇದೆಯಲ್ಲ, ಗುಣಲಬ್ಧದಲ್ಲಿ ನೋಡೋಣ. ಗುಣಲಬ್ಧವನ್ನು ಚೆಕ್ ಮಾಡೋಣ. ಗುಣಲಬ್ಧ ಈಕ್ವಲ್ ಟು ಏನಿದೆ ಸೂತ್ರ ಬರೀರಿ, ಸಿ ಬೈ ಎ. ಗುಣಲಬ್ಧದಲ್ಲಿ ನಾವು ರೂಟ್ ಫೈವ್ ಬರ್ಕೊಂಡಿದ್ದೀವಿ, ರೂಟ್ ಫೈವ್ ಕೊಟ್ಟಿದ್ದಾರೆ ನಮಗೆ ಗುಣಲಬ್ಧ ಸಿ ಬೈ ಎ ಅಂದರೆ ಎ ವ್ಯಾಲ್ಯೂ ಎಷ್ಟಿರ್ತದೆ ಬಾಗಿಲೆಯಲ್ಲಿ ಒಂದು ಇರ್ತದೆ, ಸಿ ವ್ಯಾಲ್ಯೂ ರೂಟ್ ಫೈವ್ ಆಯಿತು. ಇಲ್ಲಿನೂ ಸಹ ಎ ವ್ಯಾಲ್ಯೂ ನಾವು ಏನಂತ ತಿಳ್ಕೊಬೋದು, ಒಂದು ಅಂತ ತಿಳ್ಕೊಬೋದು. ಅಂದರೆ ಬಿ ವ್ಯಾಲ್ಯೂ ಏನಾಗ್ತದೆ, ಜೀರೋ. ಓಕೆ, ಅದರಿಂದ A value A equal to ಎಷ್ಟು, one, b equal to zero ಆಗ್ತದೆ ನೋಡಿ. ಇಲ್ಲಿ ಸಿ ಈಕ್ವಲ್ ಟು ನೀವು ರೂಟ್ ಫೈವ್ ಅಂತ ತೆಗೆದುಕೊಳ್ಬೇಕು. ಆದರ್ಶ ರೂಪದಲ್ಲಿ ತುಂಬಿದ್ರೆ ಏನಾಗ್ತದೆ? A x square plus b x plus c equal to ಹಾಕ್ರಿ. ಎ ವ್ಯಾಲ್ಯೂ ಒಂದು ಇದೆ ಅಂದರೆ ಎಕ್ಸ್ ಸ್ಕ್ವೇರ್ ಆಯಿತು, ಪ್ಲಸ್ ಬಿ ವ್ಯಾಲ್ಯೂ ಜೀರೋ ಅದರಿಂದ ಇದು ಪೂರ್ತಿ ಏನಾಯಿತು, ಇದು ಜೀರೋ ಆಗ್ತದೆ. ಹಾಗಾಗಿ ಸಿ ವ್ಯಾಲ್ಯೂ ಅಷ್ಟೇ ಬರೀರಿ, ಪ್ಲಸ್ ರೂಟ್ ಫೈವ್ ಅಂತ ಬರೆಯೋಣ. ಓಕೆ, ಇದು ನಮಗೆ ಬೇಕಾದಂಥ ಬಹುಪದೋಕ್ತಿ ವಿದ್ಯಾರ್ಥಿಗಳು. ನೆಕ್ಸ್ಟ್ ಇನ್ನೊಂದು ಫೋರ್ತ್ ಕ್ವಶನ್ ನೋಡಿದ್ರೆ ಏನಿದೆ, ಫೋರ್ತ್ ಇಲ್ಲೇ ಇದೆ ನೋಡಿ, ಒನ್ ಕಾಮ ಒನ್, ಮೊತ್ತ ಒಂದಿದೆ, ಗುಣಲಬ್ಧನೂ ಸಹ ಒಂದಿದೆ. ಆದರ್ಶ ರೂಪದಲ್ಲಿ ಬರ್ಕೋತೀರಿ ಮತ್ತೆ A x square plus b x plus c, A B C ವ್ಯಾಲ್ಯೂಗಳನ್ನು ಕಂಡುಹಿಡಿತೀರಿ. ಯಾವ ರೀತಿ ಗೊತ್ತಲ್ಲ ನಿಮಗೆ, ಮೊತ್ತ ಮಾಡಬೇಕು ಮೊದಲಿಗೆ, ಅದು ಸೂತ್ರ ಮೈನಸ್ ಬಿ ಬೈ ಎ. ಮೊತ್ತದ ಪ್ರಕಾರ ಒಂದಿದೆ ಇಲ್ಲಿ, ಮೈನಸ್ ಬಿ ಬೈ ಎಗೆ ಇದನ್ನು ಹೋಲಿಸಿದ್ರೆ ಬಿ ವ್ಯಾಲ್ಯೂ ಏನಾಗ್ತದೆ, ಮೈನಸ್ ಒಂದು, ಎ ವ್ಯಾಲ್ಯೂ ಸಹ ಒಂದಾಗ್ತದೆ. ಈ ಗುಣಲಬ್ಧದಲ್ಲಿ ನೋಡಿದ್ರೆ ಗುಣಲಬ್ಧ equal to c by a ಮಾಡ್ತೀರಾ, ಗುಣಲಬ್ಧನೂ ಸಹ ಒಂದೇ ಕೊಟ್ಟಿದ್ದಾರೆ ನೋಡಿ. ಇನ್ನು ಸಿ ಬೈ ಎ ಮಾಡಿದ್ರೆ ನೀವು ಒನ್ ಬೈ ಒನ್ ಆಗ್ತದೆ. ಇನ್ನು ನೇರವಾಗಿ ಎ ವ್ಯಾಲ್ಯೂ ಎಷ್ಟು ಒಂದು ಅಂತ ಹೇಳ್ತೀರಾ, ಬಿ ವ್ಯಾಲ್ಯೂ ಎಷ್ಟಾಗ್ತದೆ ಮೈನಸ್ ಒಂದು ಅಂತ ಹೇಳ್ತೀರಾ, ಸಿ ವ್ಯಾಲ್ಯೂ ಸಹ ಒಂದು ಆಗ್ತದೆ. ಹಾಗಾಗಿ ಆದರ್ಶ ರೂಪ ಏನು, A x square plus b x plus ಸಿನಲ್ಲಿ ಬೆಲೆ ತುಂಬಿದ್ರೆ x square minus x plus one ಆಗ್ತದೆ ನೋಡಿ ಈ ಬಹುಪದೋಕ್ತಿ. ಓಕೆ, ಈಗ ಫಿಫ್ತ್ ನೋಡೋಣ. Fifth question minus one by four ಮೊತ್ತ ಇದೆ, ಗುಣಲಬ್ಧ ಒನ್ ಬೈ ಫೋರ್ ಇದೆ. ಓಕೆ, ಈಗ ನಾವು ಮೊತ್ತ ಮಾಡೋಣ. ಮೊತ್ತ ಕಂಡುಹಿಡಿದ್ರೆ ನಿಮಗೆ ಏನಾಗ್ತದೆ ನೋಡಿ, ಮೈನಸ್ ಬಿ ಬೈ ಎ ಮಾಡ್ತೀರಾ. ಮೊತ್ತದ ಪ್ರಕಾರ minus one by four already ಕೊಟ್ಟಿದ್ದಾರೆ ಅವರು. ಇದು ಮೈನಸ್ ಬಿ ಬೈ ಎ ಹೋಲಿಸಿದ್ರೆ ಎ ವ್ಯಾಲ್ಯೂ ಫೋರ್ ಆಯ್ತದೆ, B value minus minus plus ಆದರೆ ಬಿ ವ್ಯಾಲ್ಯೂ ಒನ್ ಅಂತ ತಿಳ್ಕೊಬೋದು. ಈಗ ನೀವು ಇನ್ನೊಂದು ಗುಣಲಬ್ಧನೂ ಚೆಕ್ ಮಾಡಿ ನೋಡೋಣ. ಗುಣಲಬ್ಧ equal to c by a ಮಾಡ್ತೀರಾ, ಇಲ್ಲಿನೂ ಸಹ ಒನ್ ಬೈ ಫೋರ್ ಇದೆ. ಸಿ ಬೈ ಎ ಮಾಡಿದ್ರೆ ಎ ವ್ಯಾಲ್ಯೂ ಫೋರ್ ಇದೆ, ಸಿ ವ್ಯಾಲ್ಯೂ ಒನ್ ಇದೆ, ಬರೀತೀರಿ ಇಲ್ಲಿ. ಎ ಈಕ್ವಲ್ ಟು ಎಷ್ಟು four, b equal to one, c equal to ಎಷ್ಟು ಒನ್. ಅದರ ಸ್ವರೂಪ ಬರ್ಕೊಳ್ರಿ, A x square plus b x plus c equal to a value four x square plus x plus one. Okay ವಿದ್ಯಾರ್ಥಿಗಳು, ಇದು ನಮಗೆ ಬೇಕಾದಂಥ ಒಂದು ಬಹುಪದೋಕ್ತಿ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಕ್ವಶನ್ ಇದೆ, ಸಿಕ್ಸ್ತ್ ಕ್ವಶನ್ ಇದೆ. ಯಾವುದು? ಫೋರ್ ಕಾಮ ಒನ್ ಇದೆ ನೋಡಿ. ಸಿಕ್ಸ್ತ್ ಕ್ವಶನ್ ಏನಿದೆ, ಫೋರ್ ಕಾಮ ಒನ್ ಇದೆ. ನಮಗೆ ಆದರ್ಶ ರೂಪದಲ್ಲಿ ಬರೆಯೋಣ. ಇದು ಮೊತ್ತ ಮಾಡೋಣ. ಮೊದಲಿಗೆ ಮೊತ್ತ ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಬಿ ಬೈ ಎ. ಮೊತ್ತ ಕೊಟ್ಟಿದ್ದಾರೆ four, minus b by a ಮಾಡ್ತೀರಾ. ಎ ವ್ಯಾಲ್ಯೂ ಒನ್ ಅಂತ ತಿಳ್ಕೊಂಡ್ರೆ ಬಿ ವ್ಯಾಲ್ಯೂ ಮೈನಸ್ ಫೋರ್ ಆಗ್ಬೋದು. ಈ ಗುಣಲಬ್ಧವನ್ನು ಚೆಕ್ ಮಾಡೋಣ. ಗುಣಲಬ್ಧ ಗುಣಲಬ್ಧ ಏನಾಗ್ತದೆ ನೋಡಿ, ಸಿ ಬೈ ಎ ಮಾಡ್ತೀರಾ. ಇಲ್ಲೇನು ಕೊಟ್ಟಿದ್ದಾರೆ? ಒನ್ ಕೊಟ್ಟಿದ್ದಾರೆ. ಹಾಗಾಗಿ ಸಿ ಬೈ ಎ ಹೋಲಿಕೆ ಮಾಡಿದ್ರೆ ನಿಮಗೆ ಏನಾಗ್ತದೆ? A value one, c value one. ಎಲ್ಲ ಕಡೆ ಎ ವ್ಯಾಲ್ಯೂ ಸೇಮ್ ಆಯ್ತಲ್ಲ. A equal to one, b equal to minus four ತೊಗೋಬೋದು, ಸಿ ಈಕ್ವಲ್ ಟು ಒನ್ ತೊಗೊಂಡ್ರೆ ಆದರ್ಶ ರೂಪ ಏನಿದೆ? A x square plus b x plus c equal to a value ಒಂದು x square minus four x plus one ಆಗ್ತದೆ.
ಓಕೆ, ಇದು ನಮಗೆ ಬೇಕಾದಂಥ ಒಂದು ಬಹುಪದೋಕ್ತಿ ಆಯ್ತು. ಇಷ್ಟು ನಾವು ಪ್ರಶ್ನೆ ಎರಡರಲ್ಲಿರುವಂಥ ಆರು ಪ್ರಶ್ನೆಗಳಿಗೆ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ಬಹುಪದೋಕ್ತಿಯನ್ನು ರಚನೆ ಮಾಡಿದ್ವಲ್ಲ, ಇದು ಅಭ್ಯಾಸದ ಕಂಪ್ಲೀಟ್ ಆಗುತ್ತೆ ನೋಡಿ. ಎರಡು ಪಾಯಿಂಟ್ ಎರಡು ಅಭ್ಯಾಸದ ಕಂಪ್ಲೀಟ್ ಆಗುತ್ತೆ ವಿದ್ಯಾರ್ಥಿಗಳೇ. ಇಷ್ಟು ಬಹುಪದೋಕ್ತಿ ಅಧ್ಯಾಯದ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಬೇರೆ ಒಂದು ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆ ಆತ್ಮೀಯವಾದ ಧನ್ಯವಾದಗಳು.